ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಟೈಮ್ ಬಂದಾಗಲೇ 11:15 ಆಗೈತಿ. ಸಿದ್ದುಂದು ಇವತ್ತು ಮ್ಯಾಥ್ಸ್ ಪೇಪರ್ ಇತ್ತು, ಅವನು ಸ್ಕೂಲಿಗೆ ಹೋಗ್ಯಾನ. ಇನ್ನು 12:30 ಅಷ್ಟೊತ್ತಿಗೆ ಬರ್ತಾನೆ. ಸ್ವಲ್ಪ ಮಧ್ಯಾಹ್ನಕ್ಕೆ ಅಂದ್ರೆ ಗೋಬಿ ಪಲ್ಯ ಮಾಡಿ ಇಟ್ಕೊಂಡಿನಿ. ಫ್ಲವರ್ ಇರ್ತೈತಲ್ರಿ, ಭಾಳ ದಿನ ಆಗಿತ್ತು ಫ್ಲವರ್, ಹಂಗೆ ಡ್ರೈ ಪಲ್ಯ ಮಾಡೀನಿ ಬೆಳಿಗ್ಗೆ. ಸಿದ್ದು ಚಪಾತಿ ಪಲ್ಯ ಅಂತೂ ಡಬ್ಬಕ್ಕೆ ಒಯ್ದ ಒಯ್ತಾನೆ. ಇನ್ನು ಬ್ರೇಕ್ಫಾಸ್ಟಿಗೆ ಅಂದ್ರೆ ನಾನು ಒಂದು ಸ್ವಲ್ಪ ಧೀರಜಾಗಿ ಮ್ಯಾಗಿ ಮಾಡಿಕೊಟ್ಟಿದ್ದೆ. ನಾನು ನನಗೆ ನಮ್ಮ ಮನೆಯವ್ರಿಗೆ ಅಂತಂದ್ರೆ ರಾಗಿ ಗಂಜಿ ಮಾಡ್ಕೊಂಡಿದ್ದೆ ನಾನು ಬೆಳಗ್ಗೆ. ಟೀ ಅಂತೂ ನಾವು ಜಾಸ್ತಿ ಕುಡಿಯಂಗಿಲ್ಲಲ್ರಿ ಇಬ್ರು. ಏನು ಬ್ಯಾಸ್ಗೆ ಅಂತೂ ಬಂತಂದ್ರೆ ಭಾಳ ಕಡಿಮೆ ಅಂದ್ರೆ ಕಡಿಮೆ. ಸೊ ನಾನು ಈಗ ಯೋಗ ಕ್ಲಾಸಿಂದ ಬಂದು ಜಸ್ಟ್ ಸ್ವಲ್ಪ ಉಳಿದಿದ್ದೆಲ್ಲ ಕೆಲಸ ಮುಗಿಸ್ಕೊಂಡು, ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ವ್ಲಾಗ ಶುರು ಮಾಡಿದ್ರೆ ಅಂತ ಹೇಳಿ ಶುರು ಮಾಡೀನಿ. ಸ್ವಲ್ಪ ಲೇಟನ ಆಯ್ತು. ಇನ್ನು ಯೋಗ ಕ್ಲಾಸ್ನೊಳಗೆ ಸ್ವಲ್ಪ ಎಕ್ಸಸೈಸು ಎಲ್ಲ ಮಾಡ್ತಿರ್ತೀವಲ್ಲ, ಅವಾಗ ಒಂದು ಸ್ವಲ್ಪ ವಿಡಿಯೋ ಎಲ್ಲ ಮಾಡ್ಕೋತಾರಲ್ಲ, ಸೊ ಅಲ್ಲಿ ಒಂದು ಸ್ವಲ್ಪ ಲೇಟ್ ಆಯ್ತು. ಆಮೇಲೆ ಹೋಳಿ ಸೆಲೆಬ್ರೇಷನ್ ಒಂದಿಷ್ಟು ರೀಲ್ಸ್ ಅವೇನಾದ್ರೂ ಹಾಕ್ತಾರಲ್ಲ, ಹೀಗಾಗಿ ಒಂದು ಸ್ವಲ್ಪ ಲೇಟ್ ಆತಲ್ಲೇ. ಒಂದು ಅರ್ಧ ತಾಸು ಹೆಚ್ಚು ಕಡಿಮೆ ಆಗೇ ಬಿಡ್ತೈತಿ. ನಾವು ಹೆಂಗೆ 10:15 ಬರ್ಬೇಕಂದ್ರೆ 10:30 ಆಗೇ ಬಿಡ್ತೈತಿ. ಆ್ಯಕ್ಚುಲಿ 9ರಿಂದ 10 ಅಂದ್ರೆ 10 ಮನೆಗೆ ಬರಾಗ ಒಮ್ಮೆ 10:15, 10:20 ಆಗೇ ಬಿಡ್ತೈತಿ. ಹೆಣ್ಮಕ್ಳು ಸೇರಿದ್ರೆ ಗೊತ್ತಲ್ರಿ. ಹೀಗಾಗಿ ನೋಡೋಣ ಯೋಗ ಕ್ಲಾಸ್ನಾಗ ಮತ್ತು ನಮ್ಮ ಸೊಸೈಟಿ ಒಳಗೆ ಹೆಂಗೆ ಹೆಂಗೆ ಹೋಲಿ ಸೆಲೆಬ್ರೇಷನ್ ಆಕತಿ ಅನ್ನೋದೆಲ್ಲ ಮತ್ತು ನಮ್ಮ ಮುಂದಿನ ಬ್ಲಾಗ್ನಾಗಂತೂ ಕಂಟಿನ್ಯೂ ಮಾಡೇ ಮಾಡ್ತೀನಿ ಮತ್ತು ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ. ಸೊ ಇವತ್ತಿನ ಡೇ ಹೆಂಗೆ ಹೋಗ್ತೈತಿ ಅಂತ ನೋಡೋಣಂತ. ಇನ್ನು ಸಿದ್ದು ಬರೋದು 12 ಗಂಟೆ ಅಲ್ರಿ. ನಾನು ಏನು ಮಾಡ್ತೀನಿ ಅಂತಂದ್ರೆ ಈಗ ರಾಗಿ ಗಂಜಿ ಮತ್ತು ಇನ್ನು ನಮ್ಮ ಫೇವ್ರೇಟ್ ಕೋಕಮ್ ಜ್ಯೂಸ್ ಅಂತೂ ಭಾಳ ಅಂದ್ರೆ ಭಾಳ ಲೈಕ್ ಆಗ್ತದೆ ನನಗೆ, ನಮ್ಮ ಮನೆಯವರಿಗೆ. ಸೊ ಎರಡು ತಂದು ಇಟ್ಕೊಂಡಿನಿ. ಇನ್ನು ಏನದು, ಇನ್ನು ಹೋಳಿ ಹಬ್ಬಕ್ಕಂತ ನಮ್ಮ ಮನೆ ಹೋಳಿಗೆ ಅಂತೂ ಮಾಡೇ ಮಾಡ್ತೀವಿ. ಹೋಳಿಗೆ ಮತ್ತು ಇಲ್ಲೇ ಕಾಮದಹನ ಎಲ್ಲ ಭಾಳಷ್ಟು ವ್ಲಾಗ್ನಾಗ ಶೇರ್ ಮಾಡ್ಕೊಂಡು ನಾನು ಒಂದು 2-3 ವರ್ಷದ ವ್ಲಾಗ್ನಾಗ. ಇಲ್ಲೇ ಕಾಮದಹನ ಮಾಡ್ತಾರಲ್ರಿ, ಅಲ್ಲಿ ಸಾಯಂಕಾಲ ನಾಳೆ ಇರ್ತೈತಿ. ನಾಳೆಲ್ಲ ಬೆಳಗ್ಗೆ ಪೂರನ್ ಪೋಳಿ ಅಂತಾರೆ ಇಲ್ಲಿ, ನಾವು ಹೂರ್ಣದ ಹೋಳ್ಗೆ ಮತ್ತು ಎಲ್ಲ ಅಡುಗೆ. ನಾಳೆದಂತೂ ಸ್ಪೆಷಲ್ ವ್ಲಾಗ್. ಮತ್ತು ನಾಡ್ದು ಹೋಳಿ ಆಚರಣೆ ಮಾಡ್ತಾರೆ, ಹೋಳಿ ಆಡ್ತಾರೆ, ಬಣ್ಣ ಆಡ್ತಾರೆ. ಸೊ ನೋಡೋಣ ಈ ವರ್ಷ ಗಾರ್ಡನು ಎಲ್ಲ ಯಾವುದು ಗ್ರಾಸ ಇಲ್ಲರಿ, ಹುಲ್ಲ ಇಲ್ಲಲ್ಲ, ಸೊ ಮಣ್ಣು ಎಲ್ಲ ಐತಿ. ಹೀಗಾಗಿ ಎಲ್ಲ ಹುಡುಗರಿಗೆ ಸ್ವಲ್ಪ ಹೊರಗಡೆನ ಆಟ ಆಡೋಕೆ ಇದು ಮಾಡಿದ್ರಂತ ಮಾಡ್ಯಾರ. ಇನ್ನು ನೋಡ್ಬೇಕು ಹೆಂಗೆ ಹೆಂಗೆ ಆಕತಿ ಅಂತ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಡಿಫ್ರೆಂಟಾಗಿ ಈ ವರ್ಷ ಸೊಸೈಟಿ ಒಳಗೆ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೆಣ್ಮಕ್ಳೆಲ್ಲ ಮಾಡ್ಕೊಂಡಾರ.
ಮಾತಾಡ್ಕೊಂಡಾರ. ನೋಡೋಣ ಹೆಂಗೆ ಹೆಂಗೆ ಆಕತ್ತೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಯಾಕಂದರೆ ಅಡ್ವಾನ್ಸಾಗಿ ಏನು ಮಾಡ್ತಾರೆ ಏನು ಎತ್ತ ಅಂತ ಶೇರ್ ಮಾಡ್ಕೊಳಕ್ಕೂ ಖರೆ ಇಲ್ರಿ. ಏನಾಗತ್ತೆ ಅಂದ್ರೆ ಕೆಲವೊಮ್ಮೆ ಏನಾಗತ್ತೆ ಅಂದ್ರೆ 2-3 ದಿನದ ಮುಂಚೆ ನಾವು ಹೇಳಕ್ಕೂ ಬರೋಂಗಿಲ್ಲಲ್ಲ. ಸೊ ಜಸ್ಟ್ ಮೀಟಿಂಗ್ ಅಂತೂ ಆಗ್ಯಾವ, ಮತ್ತು ಗ್ರೂಪ್ನಾಗೆಲ್ಲ ಡಿಸ್ಕಸ್ಸು ಆಗೈತಿ. ನೋಡೋಣ ಫೈನಲಾಗಿ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ. ಈಗ ಸದ್ಯ ನನಗೂ ಹೊಟ್ಟೆ ಹಸಿವಾಗೈತಿ, ಗಂಜಿ ಕುಡಿತೀನಿ, ರಾಗಿ ಗಂಜಿನ. ಮಸ್ತಾಗಿ ಮಜ್ಜಿಗೆ ಹಾಕ್ಕೊಂಡು ರಾಗಿ ಗಂಜಿ ಕುಡಿದ್ಬಿಟ್ವಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತಾಗಿ ಇರ್ತೈತೆ ನೋಡ್ರಿ. ಇನ್ನು ರಾಗಿ ಗಂಜಿ, ರಾಗಿ ಗಂಜಿ, ರಾಗಿ ಗಂಜಿ, ರಾಗಿ ಗಂಜಿ. ಆ್ಯಕ್ಚುಲಿ ಮಡ್ಕೆ ಕಾಳು ನೆನೆ ಹಾಕಿಟ್ಟಿದ್ದೆ, ಹೊರಗೆ ಇಟ್ಟಿದ್ದೆ ನೋಡ್ರಿ. ಬ್ಯಾಸ್ಗ್ಯಾಗ ಹಿಂಗೆ ಬಸದ ಇದ್ರಾಗ ಈ ಸಾಂಗಿ ಒಳಗೆ ಇಟ್ಟಿದ್ದೆ, ಎಷ್ಟು ಚಂದ ಬಂದಾವ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಬಂದವು. ನೋಡ್ಬೇಕು ಏನು ಈಗ ನಾಳೆ ನಾಡ್ದಂತೂ ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ನಮ್ಮ ಮನೆಗೆ ಇವ್ನು ಮೊಳಕೆ ಕಾಳು ನೋಡಿದ್ರಂದ್ರೆ ಮಿಸಲ್ ಪಾವು ನಿಂತು ಬಿಡ್ತಾರೆ. ಮಿಸಲ್ ಪಾವು ಇಲ್ಲಾಂದ್ರೆ ಮಸಾಲೆ ರಸ. ಸೊ ಇಷ್ಟಪಡ್ತಾರೆ ಮೊಳಕೆ ಕಟ್ಟಿದ್ದ ಮೊಳಕೆ ಕಟ್ಟಿದ ಮಡ್ಕೆ ಕಾಳಿಗೆ ಮಿಸಲ್ ಪಾವು ಇಲ್ಲ ಅಂದ್ರೆ ಗ್ರೇವಿ ಇರ್ತೈತಲ್ಲ ರೀ, ಮಸಾಲೆ ಗ್ರೇವಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ. ಕೋಕಮ್ ಆ್ಯಕ್ಚುಲಿ ನಿನ್ನೆ ಡಿಮಾರ್ಟಿಗೆ ಹೋಗಿದ್ದೆ, ಸಾಮಾನು ತರೋದೈತಿ ಅಂತ, ಅವಾಗ ತೊಗೊಂಬಂತೀನಿ. ಇನ್ನು ಡಿಮಾರ್ಟ್ನೇ ಬರೋಕ್ಕೆ ಶುರು ಆದ ನೋಡ್ರಿ. ನನಗೆ ನಮ್ಮ ಮನೆಯವ್ರಿಗೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಕೋಕಮ್ ಶರ್ಬತ್ತು. ತಣ್ಣಗಾಗೈತಿ ಮಸ್ತ್. ಬೆಳಗ್ಗೆ ಸಿದ್ದುಗೆ ಅಂತಂದು ಹೇಳಿ ಚಪಾತಿ ಪಲ್ಯ ಮಾಡಿದ್ದೆ. ಮತ್ತು ಏನದು ನಮಗೆ ಗೋಬಿ ಪಲ್ಯ, ಡ್ರೈ ಗೋಬಿ ಪಲ್ಯ ಮಾಡೀನಿ, ಫ್ಲವರ್ ಡ್ರೈ ಪಲ್ಯ, ಚಪಾತಿ. ಇನ್ನು ಧೀರಜ ಒಂದು ಸ್ವಲ್ಪ ತಿಂಡಿ ಮ್ಯಾಗಿ ತಿಂದು ಹೋದ. ನಮ್ಮ ಮನೆಯವರಿಗೆ ನನಗೆ ಇದು. ಸೊ ನಾನು ತಿಂತೀನಿ ಮತ್ತು ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಇನ್ನು ಫ್ರೂಟ್ಸ್ ಅಂತೂ ನಮ್ಮ ಸಿದ್ದು ಅಂತೂ ಒಟ್ಟ ದ್ರಾಕ್ಷಿ ಹಣ್ಣು ತಿನ್ನಂಗಿಲ್ಲ ನೋಡ್ರಿ. ತಂದಿಟ್ಟಿದ್ವು ಹಿಂಗೆ ಅದಾವು. ಇನ್ನೂ ಇದು ಕರ್ಬೂಜಿ ಹಣ್ಣು ವಾಸನೆ ಬಂದಿಲ್ಲ. ಅದು ವಾಸನೆ ಬಂತಂದ್ರೆ, ವಾಸನೆ ಬರೋಕ್ಕೆ ಶುರು ಮಾಡಿದ್ರೆ ಫುಲ್ ಹಣ್ಣಾಗೈತಿ ಅಂತಂದು ಅನಿಸತ್ತೆ ನೋಡ್ರಿ. ಸ್ವಲ್ಪ ಕತ್ಲು ಕತ್ಲು ಅನಿಸತ್ತಿ ಲೈಟ್. ಮಷೀನಿಗೂ ಹಾಕೀನಿ, ಮಷೀನ್ ಆವಾಜು ಕೇಳ್ತಿರ್ಬೇಕು. 2 ದಿನಕ್ಕೊಂದ್ಸತಿ 3 ದಿನಕ್ಕೊಂದ್ಸತಿ ಹಾಕ್ತೀನಲ್ಲ ಮಷೀನಿಗೆ ಬಟ್ಟೆ. ಜಾಸ್ತಿ ಇರಂಗಿಲ್ಲ ರೀ, ಹಿಂಗಾಗಿ ನಾನು ಜಾಸ್ತಿ ಯೂಸು ಮಾಡೋಕೆ ಹೋಗಂಗಿಲ್ಲ. ಸೊ ಈಗ ಮಸ್ತಾಗಿ ಏನದು ರಾಗಿ ಗಂಜಿ ಕುಡಿತೀನಿ. ಸಿದ್ದನ ಪೇಪರ್ 12:30ಗೆ ಬಿಡ್ತೈತಿ, ಅವನಿಗೆ ಕರ್ಕೊಂಬರ್ಬೇಕಿನ್ನು. ಇನ್ನು ಬಿಸಿ ಬಿಸಿ ಅನ್ನ ಸಾರು ಮಧ್ಯಾಹ್ನಕ್ಕೆ ಇಷ್ಟ ಮಾಡೋದಾಯ್ತು ನೋಡ್ರಿ ಮಾರ್ನಿಂಗ್ ರುಟೀನ್. ಇನ್ನು ಒಂದು ಸ್ವಲ್ಪ ಮನೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿದ್ದೇನೆ. ಮೆಣಸಿನ್ಕಾಯಿ ತುಂಬೆಲ್ಲ ಬಿಡಿಸ್ಬೇಕೈತ್ರಿ, ಅವನೊಂದು ಸ್ವಲ್ಪ ಕುಟ್ಟಿಸ್ಕೊಂಬರ್ಬೇಕು. ದಿನಾ ಒಂದು ಸ್ವಲ್ಪ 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 ಮಾಡ್ಕೋತ ಅಂತಂದ್ರೆ ಕರೆ ಹೇಳ್ತೀನಿ ನಿಮಗೆ, ಗಂಜಲ್ಲಿ ಮತ್ತೆ ಬಿದ್ದು ಬಿಡ್ತದ. ಇನ್ನು ಇಷ್ಟು ಮೆಣಸಿನ್ಕಾಯಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನು ಎಷ್ಟು ನೋಡ್ರಿ, ಇಷ್ಟು ಕ್ಲೀನ್ ಮಾಡ್ಕೊಂಡೆ ಅಂದರೆ 5 ಕೆಜಿ ಮೆಣಸಿನ್ಕಾಯಿ ಎಲ್ಲ ಕ್ಲೀನ್ ಮಾಡ್ಕೊಂಡಂಗೆ ಆಯ್ತು. ಇನ್ನು ಕುಟ್ಟಿಸ್ಕೊಂಬರಕ್ಕೆ ಒಂದು ಹೋಗಬೇಕು. ಅದಾದಮೇಲೆ ಮಸಾಲೆ ಪೌಡರ್ ಒಂದು ಮಾಡ್ಕೋಬೇಕು. ಎರಡು ಕೆಲಸ ಅದಾವೆ ಇನ್ನೂ ಮಾಡೋದು. ಹಬ್ಬ ಆದಮೇಲೆ, ಹೋಳಿ ಹುಣ್ಣಿಮೆ ಆದಮೇಲೆ ಮಾಡಿಸ್ಕೊಂಬರ್ತೀನಿ ಇಲ್ಲ ಅಂದ್ರೆ. ಯಾಕಂದ್ರೆ ಅಲ್ಲಿ ಹೆಂಗೆ ಅಂದ್ರೆ ರೀ, ರಾಗಿ ಗಂಜಿ ಬಿಸಿ ಬಿಸಿದು ಒಂಥರ ಟೇಸ್ಟ್ ಬೇರೆ ಅನಿಸ್ತೈತಿ. ಮತ್ತು ತಣ್ಣಗಾಗಿಂದ ಅದಕ್ಕೆ ನಾವು ಮಜ್ಜಿಗೆ ಮತ್ತು ಒಂದು ಸ್ವಲ್ಪ ಈರುಳ್ಳಿ, ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಂಡು ತಳ್ಳಗೆ ಮಜ್ಜಿಗೆ ಹಾಕ್ಕೊಂಬಿಟ್ರಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಅನಿಸ್ತತಿ. ಸೊ ನಮ್ಮ ಮನೆಯವರು ಬೆಳಗ್ಗೆ ಬೆಳಗ್ಗೆ ಬೇಡ ಮಜ್ಜಿಗೆ ಅಂದ್ರೆ, ನಾನು ಇನ್ನು ಮತ್ತೆಲ್ಲಿ ಈರುಳ್ಳಿ ಹಚ್ಕೊಳ್ಳೋದು ಬೇಡ ಅಂದು ಬಿಟ್ಟೆ ನೋಡಿರಿ. ಸೊ ಗಂಜಿ ಕುಡಿತೀನಿ ಫಸ್ಟ್, ರಾಗಿ ಗಂಜಿನ, ಮತ್ತು ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಸಿದ್ದುನ ಕರ್ಕೊಂಬಂದೆ ನೋಡ್ರಿ ಸ್ಕೂಲಿಗೆ ಹೋಗಿ. ಮ್ಯಾಗಿ ಅಂದ ಅವನಿಗೆ, ಹೀಗಾಗಿ ಮ್ಯಾಗಿ ಮಾಡಿಕೊಡಕತ್ತೀನಿ. ಮತ್ತು ನಮಗೆ ಒಂದು ಸ್ವಲ್ಪ ಚಪಾತಿ ಮಾಡಿಟ್ರತು ಅಂತಂದು ಹೇಳಿ ಚಪಾತಿ ಹಿಟ್ಟು ಹೊರಗಡೆ ಇಟ್ಟಿನಿ. ಸಿದ್ದು, ಡ್ರೆಸ್ ಹಾಕೊಂಡೆಪ್ಪ? ಹಾಕೊಂಡು ಡ್ರೆಸ್? ಓಕೆ, ಹಾಕೊಂಡ್ ಬಾ. ಮ್ಯಾಥ್ಸ್ ಪೇಪರ್ ಹೆಂಗಾತು? ಮ್ಯಾಥ್ಸ್ ಪೇಪರ್ ಹೆಂಗಾತು?
ಚಲೋ ಆತ.
ಚಲೋ ಆತ? ಚಲೋ ಆಗ್ಯಾವ ಅಂತ ಹೇಳಕತ್ತಾನ. ಫ್ರೆಶ್ ಆಗಿ ಬರ್ತೀನಿ ಅಂತಂದು ಹೋಗೋಣ. ಬೆಳಗ್ಗೆ 8ಕ್ಕಂತಂದ್ರೆ ಜಲ್ದಿನ ಹೋಗ್ಬಿಡ್ತಾನಲ್ರಿ, 7:30ಗೆ ಹಾಕ್ಬಿಡ್ತಾನೆ ಹೋಗ್ಬಿಟ್ಟಿರ್ತಾನೆ. ಎಕ್ಸಾಮ್ ಇತ್ತಂದ್ರೆ ಅದು ಒಂದು ಸ್ವಲ್ಪ ನೋಡ್ಕೋ. ಮತ್ತು ಹುಡುಗರಿಗೆ ಎಕ್ಸಾಮ್ ಬರೋ ತನಕ ಒಂದು ಟೆನ್ಷನ್ ಇರ್ತದೆ, ಆದಮೇಲೆ ಒಂದು ಟೆನ್ಷನ್ ಇರ್ತದೆ ನೋಡ್ರಿ. ಹೆಂಗವ್ರಿ ಯಪ್ಪ. ಚೆನ್ನಾಗಿ ಬರ್ದಿಯಪ್ಪ? ಎಸ್. ಈಗ ಟಿವಿ ನೋಡ್ಕೋತ ಮ್ಯಾಗಿ ಎಂಜಾಯ್ ಮಾಡ್ತಾರೆ ನಮ್ಮ ಸಿದ್ದು. ಮತ್ತೆ ಈಗ 4 ಡೇಸ್ ಸುಟ್ಟಿ ಅಲ್ಲ, ಹೌದಿಲ್ಲ? ಅವನಷ್ಟು ಬಟ್ಟೆ ನೋಡಿ, ಬಟ್ಟೆ ನೋಡ್ರಿ ಎಷ್ಟು ಚಂದ ಹೋಗ್ದ. ಅಷ್ಟು ಬಟ್ಟೆ ಹಾಕಿ ಬಾ ಬಾ. ಐರನ್ ಮಾಡಿದ ಬಟ್ಟೆ ಅದು ಅಷ್ಟು ಹಾಕಿಟ್ ಬರ್ಬಾ. ಇಲ್ಲಿ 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 ಸ್ಕೂಲ್ ಡ್ರೆಸ್, ಸಾಕ್ಸ್ ಅಲ್ಲಿ ಹಿಂದೆ ಹೋಗಿ ಹಿಂದಿಡು.
ಸೊ ಒಂದು ಸ್ವಲ್ಪ ಅವನಿಗೆ ಮ್ಯಾಗಿ ಮಾಡೋಕ್ಕಿಟ್ಟಿನಿ. ಮ್ಯಾಗಿ ಮಾಡಿ ಒಂದು ಸ್ವಲ್ಪ ಚಪಾತಿ ಮಾಡಿ ಮತ್ತು ಇಂಗ್ಲೀಷ್ ಎಲ್ಲ ಬುಕ್ಸ್ ಎಲ್ಲ ಹೊರಗೆ ತೊಗೊಳಕ್ಕೆ ತಂದ್ರಪ್ಪ ಹೊರಗೆ. ಗುಡ್ ಬಾಯ್, ಗುಡ್ ಬಾಯ್, ಗುಡ್ಡ ಗುಡ್ಡ ಗುಡ್ ಬಾಯ್. ಇನ್ನು ಸಾಯಂಕಾಲ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಮಧ್ಯಾಹ್ನ ನಮ್ಮ ಮನೆಯವರು ಊಟಕ್ಕೆ ಬರಲೇ ಇಲ್ಲ, ಒಂದು ಸತಿಗೆ ಸಾಯಂಕಾಲ ಬಂದರು. ಹೀಗಾಗಿ ಚಹಾ ಮತ್ತು ಮಂಡಕ್ಕಿ ಮಾಡಿದ್ದೆ. ಮಂಡಕ್ಕಿ ಅಂತಂದ್ರೆ ಅದಕ್ಕೆ ಹಸಿ ಈರುಳ್ಳಿ ಮತ್ತು ಟೊಮೆಟೊ, ಒಂದು ಸ್ವಲ್ಪ ಖಾರದ ಪುಡಿ, ಹಸಿ ಎಣ್ಣೆ ಮತ್ತು ಚಾಟ್ ಮಸಾಲ ಒಂದಿಷ್ಟು ಹಾಕಿ ಮಿಕ್ಸ್ ಮಾಡಿ ಮೇಲೆ ಶೇವ್ ಹಾಕಿ ಕೊಟ್ಟಿದ್ದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಅದು ಹಾಕಿದ್ರೆ, ನಿಂಬೆ ಹಣ್ಣು ಹಿಂಡಿದ್ರೆ ಸುಕ್ಕಿ ಬೇಳೆ ಥರ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ ರೀ. ಮತ್ತು ಚಹಾ ಜೊತೆಗೆ ಮತ್ತು ಒಂದೊಂದು ಸತಿ ಮಧ್ಯಾಹ್ನ ಊಟ ಸರಿ ಆಗಿರಂಗಿಲ್ಲಲ್ಲ, ಆ ರೀತಿ ಆದಾಗ ಈ ರೀತಿ ಒಂದು ಸ್ವಲ್ಪ ಏನಾದರೂ ನಾನು ಮಾಡಿಕೊಟ್ಟಿರ್ತೀನಿ ಮತ್ತು ಮಾಡ್ಕೊಂಡು ನಾವು ತಿಂತೀವಿ, ಚಲೋ ಅನಿಸ್ತತಿ. ಹಂಗೆ ಸಿದ್ದುಗ ಮತ್ತು ನಾನು ಇಬ್ಬರು ತಿನ್ಕೋತ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದೆ ನೋಡಿರಿ. ಸೊ ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.